ಪೋಸ್ ಕೊಟ್ಟನು ಹುಡುಗ, ಪೋಸ್ ಕೊಟ್ಟನು, ಪೋಸ್ ಕೊಟ್ಟನು, ಫೋನ್ ನಂಬರ್ ಕೇಳನು. ನಮ್ಮ ಕಾಲೇಜ್ ಹುಡುಗ, ನಮ್ಮ ಕಾಲೇಜ್ ಹುಡುಗ, ನಮ್ಮ ಕಾಲೇಜ್ ಹುಡುಗ ಕಾಲೇಜ್ನಾಗ ಸಿಗ್ನಲ್ ಕೊಟ್ಟನು. ನಮ್ಮ ಕಾಲೇಜ್ ಹುಡುಗ ಕಾಲೇಜ್ನಾಗ ಸಿಗ್ನಲ್ ಕೊಟ್ಟನು. ಪೋಸ್ ಕೊಟ್ಟನು, ಫೋನ್ ನಂಬರ್ ಕೇಳನು. ಪೋಸ್ ಕೊಟ್ಟನು, ಫೋನ್ ನಂಬರ್ ಕೇಳನು. ನಮ್ಮ ಅತ್ತಿ ಮಗ, ನಮ್ಮ ಅತ್ತಿ ಮಗ, ನಮ್ಮ ಅತ್ತಿ ಮಗ ಸ್ಟೇಜಿನಾಗ ಚೀಸ್ ನಡ್ಸ್ಯಾನು. ನಮ್ಮ ಅತ್ತಿ ಮಗ ಸ್ಟೇಜಿನಾಗ ಚೀಸ್ ನಡ್ಸ್ಯಾನು.
ನಾಟಕದಾಗ ಹುಡುಗಿ ಬಂದಳ ಬಾದಾಮಿ ಆಕಿ, ಡ್ಯಾನ್ಸು ಮಾಡ್ತಾಳ ನೋಡ್ರಿ ನೀವ. ನಾಟಕದಾಗ ಹುಡುಗಿ ಬಂದಳ ನೋಡ್ರಿ, ಡ್ಯಾನ್ಸ್ ಮಾಡ್ತಾಳ ನೋಡ್ರಿ ಈಕಿ ಬಾದಾಮಿ ಹುಡುಗಿ, ಡ್ಯಾನ್ಸ್ ಮಾಡ್ತಾಳ ನೋಡ್ರಿ ಈಕಿ ಬಾದಾಮಿ ಹುಡುಗಿ.
ಹೌದು, ಅದು ಹಂಗಲ್ಲ, ನಾ ಎಬ್ಬಿಸ್ತೀನಿ ಕೇಳು. ಮತ್ ನೀ ಎಬ್ಸಿದಿ ಅಂದ್ರೆ ಮತ್ತೆ ಮೊದಲ ತಂಡ ಎತ್ತೈತ, ತಂಡಾಗ ಸ್ವಿಚ್ ಆಫ್ ಆಗ್ಬಿಡ್ತಾರ ಅವ್ರು.
ನಾನಿಂತವ ಜಗ್ಗ ಹತ್ರನ ಕೇಳಿ ತಗೋ ನೀನು.
ಈಗ ನಾ ಎಬ್ಸಿದ್ನಿ ಅಂದ್ರೆ ಎತ್ತರಾಗಿ ಕುಂದಿರ್ತಾರ ನೋಡು. ಆ ಎಬಸ್ತೀನಿ ತಡಿ, ಎಬಸಾಕ ಅಲ್ಲಿಂದ ಬಂದೀನಿ. ನಡುಬೂರಾಗ ಕಡದರ ಕಡಿಲಿ ತರತನ ಬಿಡುವುದಿಲ್ಲ, ಬಿಟ್ಟರ ಜಾತಿ ಮಗಳಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡಾನಲ್ಲ ಯಾರಂಜಿಕೆ ನನಗಿಲ್ಲ, ನಿಮ್ಮ ಪಾಡಾನಲ್ಲ ಯಾರಂಜಿಕೆ ನನಗಿಲ್ಲ. ನಡುಬೂರಾಗ ಕಡದರ ಕಡಿಲಿ ತರತನ ಬಿಡುವುದಿಲ್ಲ, ಬಿಟ್ಟರ ಜಾತಿ ಮಗಳಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡಾನಲ್ಲ ಯಾರಂಜಿಕೆ ನನಗಿಲ್ಲ, ನಿಮ್ಮ ಪಾಡಾನಲ್ಲ ಯಾರಂಜಿಕೆ ನನಗಿಲ್ಲ.
ಹುಡುಗಿ ನಿನ್ನ ಗ್ಯಾರೇಜಿನ್ಯಾಗ ಬಿಡಲೇನ ನನ್ನ ಗಾಡಿ, ಹುಡುಗಿ ನಿನ್ನ ಗ್ಯಾರೇಜಿನ್ಯಾಗ ಬಿಡಲೇನ ನನ್ನ ಗಾಡಿ.
ಹೌದು, ಹೆಂಗ ಹೆಂಗಾರ ಆಗತೈತಿ ಮಣದಾಗ. ಯವ್ವ, ಇಲ್ಲೇ ಪೂರ್ತಿ ಎಬ್ಬಿಸ್ಬೇಕು, ಅರ್ಧಂಬರ್ಧ ಎಬ್ಸಿರ ನಮ್ಮ ತಲೆ ಕೆಡ್ತಾವು. ಮಾಮ ಹೋಗುಣ್ ನಡಿ ಪಿಕ್ಸಲಿ ಗಂಟ್ಯಾಗ. ಅವ್ವವ್ವ ಗಾಡಿ ಮುಲ್ಲ ನನ್ ಗ್ಯಾರೇಜ್ ಕುಲ್ಲ ಇಲ್ಲ, ಅವ್ವವ್ವ ಗಾಡಿ ಮುಲ್ಲ ನನ್ ಗ್ಯಾರೇಜ್ ಕುಲ್ಲ ಇಲ್ಲ, ಹೆಂಗ ಹೆಂಗಾರ ಆಗತೈತಿ ಮಣದಾಗ. ಮಾಮ
ಏನೇ ಹುಡುಗಿ
ಅಲ್ಲ, ಅವ ಎಬಸ್ಬೇಕಲ್ಲ, ನೀ ಬರ ಮುಂದೆ ಕುಂತ ಮಾಮ ಎಬ್ಸರ್, ನೀ ಎಬಸ್ಬೇಕಿಲ್ಲಿ. ಹೋಗುಣ್ ನಡಿ ಪಿಕ್ಸಲಿ ಗಂಟ್ಯಾಗ.
ಇದು ಹಂಗಲ್ಲ.
ಬಾ, ತಿಂಡಿದ್ರ ಕರೆ ಕರೆ ಶೆಡ್ಡಿಗೆ ಬಾ.
ಹುಡುಗಿ ನಿನ್ನ ಕಪಟಿನೊಳಗ ಬಿಡಲೇನ ನನ್ನ ಸಮನ, ಹುಡುಗಿ ನಿನ್ನ ಕಪಟಿನೊಳಗ ಬಿಡಲೇನ ನನ್ನ ಸಮನ, ಹೆಂಗೆಂಗೋ ಹೋಗತಿ ಮನದಾಗ.
ಹೌದು,
ಓ ಕನ್ನಡಿ ಕಬ್ಬಿನ ಹೊಲದಾಗ, ಓ ಕನ್ನಡಿ ಕಬ್ಬಿನ ಹೊಲದಾಗ.
ಓ ಪುಟಾಣಿ, ಶೆಡ್ಡಿಗೆ ಬಾ, ಶೆಡ್ಡಿಗೆ ಬಾ, ಶೆಡ್ಡಿಗೆ ಬಾ ಮಾಮ, ಶೆಡ್ಡಿಗೆ ಬಾ, ಶೆಡ್ಡಿಗೆ ಬಾ, ಶೆಡ್ಡಿಗೆ ಬಾ, ಶೆಡ್ಡಿಗೆ ಬಾ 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 ಶೆಡ್ಡಿಗೆ ಬಾ.
ಕಬ್ಬಿಗೆ ಬಾ, ಕಬ್ಬಿಗೆ ಬಾ.
ಡಿಸ್ಕೋ ಆಗಲಕ್ಕ ಗಲ್ಲು ಗಲ್ಲು ಗೆಜ್ಜೆ ಕಟ್ಟಿನಿ, ಲಕ್ಸು ಸೋಪು ಹಾಕಿ ಜಳಕ ಮಾಡಿ ಜಸ್ಟ್ ಬಂದೀನಿ. ಹೆಂಡದ್ರ ಕರೆ ಕರೆ ಶೆಡ್ಡಿಗೆ ಬಾ, ಶೆಡ್ಡಿಗೆ ಬಾ, ಶೆಡ್ಡಿಗೆ ಬಾ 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 ಶೆಡ್ಡಿಗೆ ಬಾ, ಶೆಡ್ಡಿಗೆ ಬಾ. ಅವ ಏನು ಬರಂಗಿಲ್ಲ, ನಾನೇ ಹೇಳ್ಕೊಂಡು ಹೋದ್ರಾತ ಅವನ. ಬರ್ರಿ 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 ಬರ್ರಿ, ಯಾರಿಗೆ ಬೇಕ್ರಿ ಬಡ ಬಡ ಬರ್ರಿ.
ಹೂ ಬೇಕೇನ್ರಿ?
ಹಾಲು ತಂದೇನ್ರಿ.
ಹೂ
ನಂದು ಐತೆ ತಡಿ ಒಂದ್ ಸ್ವಲ್ಪ, ಆಮೇಲೆ ನಿಂದು ಕೋ ಕೊಡ್ತೀನಿ, ನಿಂದು ಹೇಳಕಂತೆ. ಬರ್ರಿ ಬರ್ರಿ, ಯಾರಿಗೆ ಬೇಕ್ರಿ ಅನ್ನಾರ ಕಾಕರ ತಮ್ಮಾರ? ಇವ್ರು ಯಾರು ಓ ಅನ್ನಂಗಿಲ್ಲ, ಮಾಮಾರ ಅಂದ್ರೆ ಓ ಅಂತಾರ. ನಿಮಗೆಲ್ಲ ಮಾಮ ಅಂದ್ರೆ ಇವಾಗೇನು ಕಾಕ ಅನ್ಲೇನ? ಅಲ್ಲಪ್ಪ ಅಯ್ಯೋ ಬಂದ್ ನೋಡು, ಒಂದ್ ಬೆಲ್ಲ ಚಾರ್ ಕುಡಿಸ್ರಿ ಅವಾಗ. ಪಕ್ಕ ಒರಿಜಿನಲ್ ಚಾಯ್ಸ್ ಬಿದ್ದೈತೆ ಅವಾಗ ಈಗ. ಅದಕ್ಕ ಎದ್ದಾನ ಅಜ್ಜ. ಓಯ್ ಅಜ್ಜ ಸಮಾಧಾನ ಇರು, ರುಕೋ ಸರ ಸಬರ್ಕರು. ಯಾರಿಗೆ ಬೇಕ್ರಿ ಬಡ ಬಡ ಬರ್ರಿ, ಹಾಲು ಬೆಣ್ಣೆ ತುಪ್ಪ ಮಜ್ಜಿಗೆ. ಬಟ್
हे प्रभु, हे प्रभु,
ಅಯ್ಯೋ ನಂದು ಒಳಿತು.
ಯಪ್ಪೋ ನಂದು ಮುರಿತ್ರೋ ಮುರಿತು.
ಲೇ ಯಾವಲ್ಲ ನೀನು ಜೋಕ್ ಮಾರ? ಯಾಕ ಎದುರಿಗೆ ಗಡಿಗೆ ಹೊತ್ತು ಬರುವ ಬಾದಾಮಿ ಪೋರಿ ಬಂದಿದ್ದ ಕಾಣ್ಲಿ ನನ್ನ ಕಣ್ಣಿಗೆ?
ನೀ ಯಾವಳಲೆ?
ಯಾಕ ಇರೋದು ಒಂದ ಸಾಮಾನು ಕಿತ್ತ ಕೈಯಾಗ ಕೊಡಂದೇನು?
ನೀ ಯಾವಳಲೆ? ಸುರ್ಪಣಿಕೆ, ಹಳೆ ಸುರ್ಪಣಿಕೆ ಅಲ್ಲ. ಎದುರಿಗೆ ಬರೋ ಮಾರುತ ಮಿಸಿ ಹೊತ್ತು ಗಂಡಸು ನಿನ್ನ ಕಣಿ ಬರೋದಕ್ಕಲ್ಲ. ಯಾಕ ಗಡಿಗೆ ಹೊಡೆದ ಕೈಯಾಗ ಕೊಡಲೆ?
ಹೇ ಪ್ರಭು, ಏ ಹರಿರಾಮ ಕೃಷ್ಣ ಜಗನ್ನಾಥ ಪ್ರೇಮಾನಂದ್, ಏ ಕ್ಯಾವ ನೀ ಹಚ್ಚ ಬಿಡ.
हरि राम कृष्ण जगन्नाथ प्रेमानंद, ये क्या हुआ?
ಏನೋ ನನ್ನ ಗಡಿಗ್ಯಾಗ ನೀ ಕೈ ಹಾಕ್ತೀಯ?
ಗಡಿಗೆ ಕೈ ಇಡ್ಬೇಕಂತ ದಿನ ಸಾಕಷ್ಟು ಪ್ರಯತ್ನ.
ಏ ಯಪ್ಪ, ಮೊದಲ ಚಂದಾಗ ಹೂ ಮಾರ ಕಲಿ, ಆಮೇಲೆ ನನ್ನ ಗಡಿಗೆ ಒಳಗ ನಿಂದ ಕೈ ಆಡ್ಸುವಂತಿ.
ನೀನು ಒಂದು ನಂದು ಕುಲ್ಲ ಐತಿ ಅಂತ ಹೇಳು, ಆಮ್ಯಾಲ ನೋಡುವಂತಿ ಈ ಹೂ ಮಾಡೋ ಹುಡುಗನ್ ತಾಕತ್.
ಅಯ್ಯೋ ನನ್ನ ತಾಕತ್, ನಿನ್ನ ಪುಟ್ಟಿ ಒಳಗ ಒಂದು ಕಮ್ಮನ ಹೂವಿಲ್ಲ, ಎಷ್ಟರ ಬಾಯಿ ಬಡಾಯಿ ಮಾಡಿ ಹೇಳ್ತೀಯಲ್ಲ ನಿನ್ನ ಪುಟಾಣಿ ಸೇದ್ದ.
ಅಲ್ಲ, ನನ್ನ ಹೆಸರು ಹೂ ಮಾರೋ ಸಿದ್ಧಾಂತ ನಿನಗೆ ಹೆಂಗ ಗೊತ್ತಾತ? ಅಲ್ಲ, ಯಾರು ಯಾರು ನೀನು?
ಆ ನೀ ಒಟ್ಟ ಹಾಕಬೇಡ, ಅವಾಗ ಸ್ಪರ್ಶ ಜ್ಞಾನನ ಕಳ್ಕೊಂಬಿಟ್ಟ ನಾವು. ಏನ ಅನ್ನಕತ್ತಿದ್ನ್ಯಾ? ನಾದಿರ್ದಿನ ನಾದಿರ್ದಿನ ಇದನ್ನ ಹಾಕಬೇಡ. ಈಗ ಟೈಮ್ ಎಟ್ಟಾಗೈತ್ರಿ? 11 ಆಗೈತಿ, 11:30 ಆಗಿರ್ಬೇಕು. ಇದು ಬೇಡ, ಅದು ಸ್ತ್ರೀಲಿಂಗ ಸ್ತ್ರೀಲಿಂಗ. ಏ ಮಾಮ, ಅಲ್ಲಿ ಏನ್ ದೇಕಾಕತ್ತಿ? ಇಲ್ಲಿ ದೇಕ ಬಾಬಾ, ಅಲ್ಲಿ ದೇಕ ಬಡಿ. ಇಲ್ಲಿ ಹೊಸ ಫಿಗರ್ ನಿಂತೈತಿ, ಇಲ್ಲಿ ದೇಕು.
ಏನು ಉಳಿದಿಲ್ಲ ಇದು ಎಲ್ಲ.
ಇದು ಏನ್ಲಿ ಅದು? ಇದು ಏನಿದು?
ಹೌದತ್ತಿ, ಎಲ್ಲ ಮುಂಗುಡ್ದಾಗಿರ್ತಾವಲ್ಲ, ಅಯ್ಯ ಪಿಸ್ಸ ಹಂಗಾಗೈತಿದ.
ಅಲ್ಲ, ಅಯ್ಯ ಪೀಸ ಆಗಿತ್ತಂದ್ರ ನಾನು ಅಲ್ಲೇ ಬಿಡ್ಬೇಕು, ಇಲ್ಲಿಗೆ ಯಾಕ ಮಂದಿ? ಅಲ್ಲಿ ನೋಡ್ ಮತ್ ನಾ ಏನ್ ಹಿಂಗಂತ ಬಹುಶಃ ಇಟ್ಟು ಮಾತಾಡಕತ್ತ ನೀವು, ಬಹುಶಃ ಎಲ್ಲ ಗುಡ್ದಾಗಿರ್ಬೇಕು. ಎಲ್ಲಿ ಕಾಣ್ ಎಲ್ಲಿ ಕಾಣೆ ಎಲ್ಲೋ ನಿನ್ನ ಎಲ್ಲಿ ಕಾಣ್ ಎಲ್ಲಿ ಕಾಣೆ, ಬಾಳ ಮಂದಿ ಬೆತ್ತಲು ಮಾಡಿರಿ, ಸೀರೆ ಉಡ್ಸಿ ಮೋಸ ನೋಡಿರಿ. ಯಾಕ ನಿನಗೂ ಸಣ್ಣಗ ಶುರುವಾತ ದುರ್ಗವನಿ ಬ್ಯಾನಿ. ನನ್ನ ಯಾರಂತ ತಿಳಿದೀನಿ? ಈ ಊರಾಗ ದೊಡ್ಡ ಶ್ರೀಮಂತ ಪ್ರತಾಪ್ ಅದನಲ್ಲ, ಅವ್ರ ಕೈಯಾಗ ಕೆಲಸ ಮಾಡ್ತಾನಲ್ಲ ಗುಮಾಸ್ತ ಗುಮಾಸ್ತ ಛತ್ರಿ ಚೆನ್ನಪ್ಪನ ಮಗಳ ಶಿಂಗಾರಿ ಅಂದ್ರ ನಾನ.
ಅಯ್ಯೋ, ನೀನ ನಮ್ಮ ಹಳೆ ಗಡಿಗೆ, ನಾನೇನೋ ಬೇರೆ ತಿಳ್ಕೊಂಡಿದ್ದೆ.
ಅಂದ್ರ ನಂದ್ರದಾಗ ನೀ ಮೊದಲ ಕೈ ಇಟ್ಟಿ ಅಂದಂಗ ಆತ.
ಕೈ ಇಡ್ಬೇಕಂತ ದಿನಾನು ಸಾಕಷ್ಟು ಪ್ರಯತ್ನ ಮಾಡ್ತೀನಿ, ಆದ್ರೆ ಏನ್ ಮಾಡೋದು, ಗಿರಾಕಿನ ಭಾಳ ಇರ್ತಾವ ನೋಡು.
ಹಂಗಾದ್ರ ನಂಗೊಂದ್ ಮೊಳ ಹೂ ಕೊಡ್ತೀಯ?
ನೀನ್ ಹೂ ಅಂದ್ರೆ ಒಂದು ಮೊಳ ಹೂ ಯಾಕ ಸಿಂಗಾರಿ, ನಿನ್ನ ತೆಲಿಗ್ಯಾಗ ಸಿಡಿಸೇ ಬಿಡ್ತೀನಿ ಹೂ.
ಹೌದಾ? ಅಷ್ಟೈತೆ ನಿನ್ನ ಕಡೆ? ಅವನು ಸಿಕ್ಕಲ್ಲೇ ಹೂ ಹಿಡಿಯೋಷ್ಟು ಧೈರ್ಯ.
ಒಮ್ಮೆ ಈ ಹೂ ಮಾರೋ ಹುಡುಗನ ಹೂ ಇಟ್ಕೊಂಡ್ ನೋಡು, ಆಮೇಲೆ ಗೊತ್ತಾಗತ್ತಾ ಈ ಹೂ ಮಾರೋ ಹುಡುಗನ್ ತಾಕತ್ ಏನಂತ.
ಈ ಮಾತು ನಂಬ್ಲ್ಯಾ?
ಸತ್ತು ಸುಡುಗಾಡದ ಕೆಂಚಿ ಆಣಿ ಮಾಡಿ ಹೇಳ್ತೀನಿ ಸಿಂಗಾರಿ, ಈ ಮಾತು ಕರೆ ಐತ್ ನೋಡು.
ಹೌದೇನು ರಾಜ? ಕೊತ್ತಂಬರಿ ಬೀಜ
ಸಿಂಗಾರಿ ಮಾತ್ಯಾಗ ಮಾಡ್ದಲ್ಲೇ ನನ್ನ ಮರಳ. ಮೊದಲ ನಿನ್ನ ಮೃದುವಾದ ಕೈ ನನ್ನ ಕೈಯಾಗ ಕೊಟ್ಟು ಹೋಗಿ ಒಂದು ಪ್ರೇಷ್ಠ ಗೀತೇನ.
ಬಾರೋ ನಿಮ್ಮ ಮೌನ್ ಸಾಧು.